ವೀಕ್ಷಕರೇ, ಮಾಹಿತಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಾರ ಚೈತ್ರ ಕುಂದಾಪುರವರು ಎಲಿಮಿನೇಟ್ ಆಗಿದ್ದಾರೆ. ಈ ವಿಡಿಯೋದಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಪಡೆದ ಸಂಭಾವನೆ ಎಷ್ಟು ಎಂದು ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ subscribe ಮಾಡಿಲ್ಲ ಅಂದರೆ ಈಗಲೇ subscribe ಮಾಡಿ. ಬಿಗ್ ಬಾಸ್ನಿಂದ ಚೈತ್ರ ಅವರು ಎಲಿಮಿನೇಟ್ ಆಗಿದ್ದಾರೆ. ಮಾತಿನಿಂದಲೇ ಬಿಗ್ ಬಾಸ್ನಲ್ಲಿ ಬಹಳ ಸದ್ದು ಮಾಡಿದ್ದರು. ಚೈತ್ರ ಅವರು ಅನೇಕ ಬಾರಿ ಬಾಟಮ್ ಟೂನಲ್ಲಿ ಸೇವ್ ಆಗಿದ್ದಾರೆ. ಟಾಸ್ಕ್ನಲ್ಲಿ ಅಷ್ಟಾಗಿ ಮಿಂಚಿಲ್ಲ. ಆದರೆ ಮಾತು ಮತ್ತು ವಾದದಲ್ಲಿ ವೀಕ್ಷಕರ ಗಮನ ಸೆಳೆದಿದ್ದಾರೆ. ಉಳಿದ ಸ್ಪರ್ಧಿಗಳಿಗೆ ಹೋಲಿಸಿದರೆ ಚೈತ್ರರವರು ನೇರವಾಗಿ ಮಾತನಾಡುತ್ತಿದ್ದರು. ಈಗ ಚೈತ್ರ ಕುಂದಾಪುರವರು ಬಿಗ್ ಬಾಸ್ನಲ್ಲಿ ಪಡೆದ ಸಂಭಾವನೆ ಬಗ್ಗೆ ತಿಳಿಯೋಣ. ಇವರು ಬಿಗ್ ಬಾಸ್ನಲ್ಲಿ ವಾರಕ್ಕೆ 1 ಲಕ್ಷದವರೆಗೆ ಸಂಭಾವನೆಯನ್ನು ಪಡೆಯುತ್ತಿದ್ದರು. ಈ ಪ್ರಕಾರ 15 ವಾರಗಳಾಗಿವೆ. ಒಟ್ಟು 15 ಲಕ್ಷ ರೂಪಾಯಿ ಸಂಭಾವನೆಯನ್ನು ಗಳಿಸಿದ್ದಾರೆ. ಮತ್ತು ಚೈತ್ರರವರಿಗೆ 1,50,000 ಸ್ಪಾನ್ಸರ್ ಮತ್ತು 50,000ದ ಗಿಫ್ಟ್ ವೋಚರ್ ಸಿಕ್ಕಿದೆ. ಎಲ್ಲ ಒಟ್ಟುಗೂಡಿ ಸುಮಾರು 16.5 ಲಕ್ಷ ರೂಪಾಯಿ ಹಣವಾಗಿದೆ. ವೀಕ್ಷಕರೇ, ವಿಡಿಯೋ ಇಷ್ಟ ಆದಲ್ಲಿ ಒಂದು like ಮಾಡಿ ಮತ್ತು ಚಾನಲ್ನ subscribe ಮಾಡಿ.